Welcome back to my new vlog. ಎಲ್ಲರೂ ಹೆಂಗದ್ರಿ, ಆರಾಮದ್ರಿ ಅನ್ಕೊತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ಆ್ಯಕ್ಚುಲಿ ವಿಡಿಯೋ ಮಾಡಿಲ್ಲ ಒಂದು ಮೂರು ದಿವಸದಿಂದ. ನನ್ನ ಮಕ್ಕಳಿಗೆ ಆರಾಮಿರಲಿಲ್ಲ, ನನಗೂ ಸ್ವಲ್ಪ ಗಂಟ್ಲು ನೆಗಡಿ, ವೆದರ್ ಹಂಗೈತಿ ಫ್ರೆಂಡ್ಸ್, ಅದಕ್ಕೆ ಯಾವುದೇ ವಿಡಿಯೋ ಮಾಡೋಕ್ಕಾಗಿಲ್ಲ. ಜ್ಯುವೆಲ್ರಿ ಕೂಡ ಬಂದಿತ್ತು ನ್ಯೂ ಸ್ಟಾಕ್, ಅದನ್ನು ನಂಗೆ ತೋರ್ಸೋಕ್ಕಾಗಿಲ್ಲ. ಮತ್ತು ನೀವು ಜ್ಯುವೆಲ್ರಿ ಬಿಸ್ನೆಸ್ ಬಿಟ್ಬಿಟ್ರಾ ಅಂತ ಅಂದ್ಕೊಂಡು ಬಿಡ್ತೀರಿ ಅಂತಂದು ಇವತ್ತು ವಿಡಿಯೋ ಮಾಡತ್ತೀನಿ. ಆ್ಯಕ್ಚುಲಿ ಸ್ಯಾರೀಸ್ ನಾನು ತರಿಸಿಲ್ಲ ಫ್ರೆಂಡ್ಸ್. ಸ್ಯಾರೀಸ್ ಒಳಗೆ ಭಾಳ ಸ್ವಲ್ಪ ಪ್ರಾಬ್ಲಮ್ ಬರತ್ತಿದ್ದಕ್ಕೆ ನಾನು ಸ್ಯಾರೀಸ್ ತರಿಸಿಲ್ಲ. ಬಟ್ ಉಳಿದಿದ್ದು ಎರಡು ಸ್ಯಾರಿ ಉಳ್ಕೊಂಡವು, ಅವು ಯಾವುದು ಅಂತ ತೋರಿಸ್ತೀನಿ. ನಿಮ್ಗೆ ಇಷ್ಟ ಆದರೆ ನೀವು ಬೈ ಮಾಡ್ಬೋದು. ಇವಾಗ ಜ್ಯುವೆಲ್ರಿನೂ ಬಂದವು ಹೊಸ ಹೊಸವು. ಸೊ ಹೊಸ ಹೊಸ ಕಲೆಕ್ಷನ್ಸ್ನೆಲ್ಲ ತೋರಿಸ್ಕೊಂಡು ಹೋಗ್ತೀನಿ. ಆ್ಯಂಡ್ ಇವತ್ತೊಂದು ಆರ್ಡರ್ ಬಂದಿತ್ತು, ಅವ್ರ ಆರ್ಡರ್ನ ಪ್ಯಾಕಿಂಗ್ ಮಾಡತ್ತಿದ್ದೆ. ಸೊ ನೋಡ್ತಾ ಇರ್ಬೋದು, ಇಲ್ಲೈತಿ. ಈ ನೆಕ್ ಪೀಸ್ನ ಅವರು ಬೈ ಮಾಡ್ಕೊಂಡಾರ, ಆರ್ಡರ್ ಪ್ಲೇಸ್ ಮಾಡ್ಕೊಂಡಾರ. ಸೊ ಇದ್ರೊಳಗೆ ಭಾಳಷ್ಟು ಕಲರ್ ಆಪ್ಷನ್ಸ್ ಅದಾವು. ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ಸೊ ನೀವು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ನೀವು ಮೆಸೇಜ್ ಮಾಡ್ಬೋದು. ಇವಾಗ ಅಡ್ರೆಸ್ ಎಲ್ಲ ಬರ್ಕೊಂಡು ಪ್ಯಾಕಿಂಗ್ ಮಾಡತ್ತೀನಿ. ಸೊ ಸೆಕ್ಯೂರಾಗಿ ಪ್ಯಾಕಿಂಗ್ ಮಾಡಬೇಕಲ್ಲ, ಅದಕ್ಕಾಗಿ ಬರ್ರಿ. ವಿಡಿಯೋ ಮಾಡೋಕೆ ಆಗತ್ತಿಲ್ಲ ಫ್ರೆಂಡ್ಸ್ ನಂಗೆ ಸ್ವಲ್ಪ ಅದು ಇದು ಇನ್ಸ್ಟಾಗ್ರಾಮ್ ಒಳಗೆ ಜಾಸ್ತಿ ಆ್ಯಕ್ಟಿವ್ ಇರ್ತೀನಿ. ಪ್ಲೀಸ್ ನನ್ನ ಇನ್ಸ್ಟಾ ಅಕೌಂಟ್ನು ನೀವು ಫಾಲೋ ಮಾಡಿಕೊಂಡ್ರೆ ಅದರೊಳಗೆ ನೀವು ಡೈಲಿ ಅಪ್ಡೇಟ್ಸ್ ನೋಡ್ಬೋದು. ರಿಗಾರ್ಡಿಂಗ್ ನನ್ನ ಜ್ಯುವೆಲ್ರಿ ಬಿಸ್ನೆಸ್ ಬಗ್ಗೆ ನೀವು ಡೈಲಿ ಅಪ್ಡೇಟ್ಸ್ನ ನೋಡ್ಬೋದು. ಇದು ಬಬಲ್ ಶೀಟ್, ಯಾಕಂದ್ರೆ ಇವಾಗ ನಾವು ಜ್ಯುವೆಲ್ರಿ ಕಳಿಸ್ತೀವಲ್ಲ, ಸೊ ಡ್ಯಾಮೇಜ್ ಆಗಬಾರ್ದು ಅಂತೇಳಿ ಈ ಬಬಲ್ ಶೀಟ್ನ ನಾವು ಯೂಸ್ ಮಾಡ್ತೀನಿ. ಯಾಕಂದ್ರೆ ಡ್ಯಾಮೇಜ್ ಆಗಲ್ಲ, ಬಾಕ್ಸ್ ಒಳಗೆ ಸೆಕ್ಯೂರಾಗಿ ಇಟ್ಟಿರ್ತೀವಿ. ಆದರೂ ನಮ್ಮ ಒಂದು ಸೇಫ್ಟಿಗೋಸ್ಕರ ಈ ಬಬಲ್ ಶೀಟ್ನ ನಾನು ಯೂಸ್ ಮಾಡ್ತೀನಿ. ಆ್ಯಂಡ್ ತುಂಬ ಜನ ನಮ್ಮನ್ನು ಟ್ರಸ್ಟ್ ಮಾಡಿ ಆರ್ಡರ್ನ ಪ್ಲೇಸ್ ಮಾಡ್ಕೊತಾ ಇರೋದಕ್ಕೆ thank you so much. ಇದೆಷ್ಟು ಕ್ಯೂಟ್ ಐತಲ್ಲ, ಏಡಿ ಸ್ಟೋನ್ ಇರೋದಿದ್ದು ನೆಕ್ ಪೀಸ್. ಇದನ್ನು ಅವರು ಆರ್ಡರ್ ಪ್ಲೇಸ್ ಮಾಡ್ಕೊಂಡಾರ. ಸೊ ಇವಾಗ ಅವ್ರಿಗೆ ಇದು ಆರ್ಡರ್ನ ಡಿಸ್ಪ್ಯಾಚ್ ಮಾಡತ್ತೀನಿ. ಆ್ಯಂಡ್ ಅವ್ರಿಗೆ ಒಂದು thank you card ಬರೆದಿದ್ದೆ, ಯಾಕಂದರೆ ಒಂದು thank you ಹೇಳೋಣ ಅಂಥೇಳಿ. ಜಸ್ಟ್ ಮೆಸೇಜ್ ಒಳಗೆ ಬರೆಯೋಕ್ಕಿಂತ ಈ ರೀತಿ ನಾನು ಇನ್ನೊಂದು ಪ್ಲ್ಯಾನ್ ಮಾಡತ್ತೀನಿ ಫ್ರೆಂಡ್ಸ್. ಏನಾದರೂ ಒಂದು ಫ್ರೀ ಗಿಫ್ಟ್ ಕೊಡಬೇಕು ಇವ್ರಿಗೆ. ನನ್ನ ಹತ್ರ ಯಾರು ಜ್ಯುವೆಲ್ರೀಸ್ನ ಪರ್ಚೇಸ್ ಮಾಡಿರ್ತಾರೆ ನೋಡಿರಿ, ಅವ್ರಿಗೆ ನನ್ನ ಕಡೆಯಿಂದ ಒಂದು ಫ್ರೀ ಗಿಫ್ಟ್ ಅಂತ ಏನಾದರೂ ಕೊಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಳತ್ತೀನಿ. ಸೊ ಅವ್ರಿಗೆ ಇನ್ನೂ ಸ್ವಲ್ಪ ಖುಷಿ ಆಗ್ತದಲ್ಲ, ಅದಕ್ಕಾಗಿ. ಸೊ ಇಷ್ಟು ನೋಡಿರಿ, ಪ್ಯಾಕಿಂಗ್ ಮುಗೀತು. ಇವಾಗ ಒಂದು ಪಾಲಿ ಬ್ಯಾಗ್ ಒಳಗೆ ಇದನ್ನು ಹಾಕ್ಬಿಡ್ತೀನಿ, ಇನ್ನೂ ಸ್ವಲ್ಪ ಸೆಕ್ಯೂರ್ ಆಗಲಿ ಅಂತೇಳಿ ಅಷ್ಟೇ.
ಏನು ಗೊತ್ತಾ ಫ್ರೆಂಡ್ಸ್, ಇವಾಗ ಎಲ್ಲರೂ ಕೂಡ ಬಿಸ್ನೆಸ್ ಮಾಡತ್ರ ಆನ್ಲೈನ್ದಾಗ. ಬಟ್ ಮಾಡಿರಿ, ಇಲ್ಲ ಅಂತಲ್ಲ, ತುಂಬಾ ಕಷ್ಟಪಡಬೇಕು. ಆ್ಯಂಡ್ ನೋಡಿ, ಎಲ್ಲರೂ ಮಾಡಾತ್ರ ಅಂತೇಳಿ ನೀವು ಸ್ಟಾರ್ಟ್ ಮಾಡೋಕ್ಕೆ ಹೋಗಬೇಡ್ರಿ. ಇದ್ರೊಳಗೆ ಭಾಳ ಕಷ್ಟಪಡಬೇಕಾಗ್ತೈತಿ. ಆ್ಯಂಡ್ ನಿಮಗೆ ಅದು ಏನು ವಿಡಿಯೋ ಮಾಡಿ ಹಾಕೋದು ಅಷ್ಟೇ ಅಲ್ಲ ಅಂತ ನಿಮ್ಗೆ ಅನ್ನಿಸ್ಬಹುದು, ಬಟ್ ರಿಯಾಲಿಟಿ ಹಂಗಿರಂಗಿಲ್ಲ ಫ್ರೆಂಡ್ಸ್. ತುಂಬಾ ಕಷ್ಟ ಇರ್ತೈತಿ. ಯಾರು ಕೂಡ ಈಸಿಲಿ ಬಂದು ನಮ್ಮ ಹತ್ರ ಬೈ ಮಾಡೋದಿಲ್ಲ. ಕಷ್ಟಪಡಲೇಬೇಕು. ನೀವು ವಿಡಿಯೋಸ್ ಮಾಡೋಕೆ ರೆಡಿ ಆಗಿರಬೇಕು. ಸೊ ಎಲ್ಲನೂ ರೆಡಿ ನಿಮಗೆ, ನೀವೆಲ್ಲನೂ ಮಾಡೋಕೆ ರೆಡಿ ಅದೀವಿ ಅಂದಾಗ ಮಾತ್ರ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿರಿ. ಅಲ್ಲಿವರೆಗೂ ಸುಮ್ಮನೆ ಇನ್ವೆಸ್ಟ್ಮೆಂಟ್ ಮಾಡಿ ಆಮೇಲೆ ಸಫರ್ ಮಾಡೋದು ಭಾಳ ಕಷ್ಟ ಐತಿ. ಇಲ್ಲ ನಾನು ಮಾಡ್ತೀನಿ, ರಿಸ್ಕ್ ತೊಗೋತೀನಿ ಅನ್ನೋದಾದರೆ ನೀವು ತೊಗೋಬೋದು, ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ನಾನು ಇವಾಗ ಏನಿಲ್ಲ ಅಂದರೂ ಒಂದು ಜ್ಯುವೆಲ್ರೀಸ್ ತುಂಬಾ ಸ್ಟಾಕ್ ಅದಾವು, ಆಲ್ರ್ ಆಲ್ಮೋಸ್ಟ್ ಎಲ್ಲ ಖಾಲಿ ಆಗ್ಯಾವು. ಆ್ಯಂಡ್ ಸ್ಪೆಷಲ್ thanks ನಾನು ಕಾವ್ಯ ಮ್ಯಾಮ್ ಅಂತ ಅದ ಒಬ್ಬರು, ಕಾವ್ಯ ಆಂಟಿ ಅಂತ. ನಾನು ಅವ್ರಿಗೆ ಮ್ಯಾಮ್ ಅನ್ನಲ್ಲ, ಯಾಕಂದ್ರೆ ಆಂಟಿ ಅಂತೀನಿ. ಆಂಟಿ ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹತ್ತಿರ ಆಗ್ತಾರಲ್ಲ, ಅದಕ್ಕೆ. ಅವರು ನನ್ನ ಹತ್ರ ಮಿನಿಮಮ್ ಒಂದು ಟೆನ್ ತೌಸಂಡ್ ಬೈ ಮಾಡ್ಯಾರ ಜ್ಯುವೆಲ್ರೀಸ್. ಅವ್ರಿಗೆ ಎಷ್ಟು thanks ಹೇಳಿದರೂ ಕಮ್ಮಿನೇ ಪಾಪ ಅವರು. ಮತ್ತು ಅವ್ರ ಫ್ರೆಂಡ್ಸ್ಗೂ ಸಜೆಸ್ಟ್ ಮಾಡ್ತಾರೆ. ಇಲ್ಲಿ ನೋಡ್ರಿ, ಇದು ಖಾಲಿ ಆಗೋಗ್ಬಿಡ್ತು. ಇವಾಗ ಮತ್ತೆ ಹೊಸದು ತರಬೇಕು, ಖಾಲಿ ಇದು ಮತ್ತು ವೈಟ್ ಪ್ಯಾಚ್ ತರಬೇಕು ನಾನು. ಸೊ ನೋಡೋಣ, ಇವತ್ತು ಇದನ್ನು ಕೊರಿಯರ್ ಮಾಡೋಕೆ ನಮ್ಮ ಮನೆಗೆ ಏನಾದರೂ ಹೋದರೆ ತೊಗೊಂಡು ಬರ್ತೀನಿ. ಸೊ ಅರ್ಧನೇ ಆಗೋಯ್ತು, ಅಲ್ಲಿ ಕೊರಿಯರ್ ಆಫೀಸೊಳಗೆ ಉಳ್ದಿದ್ದ ಪ್ಯಾಚ್ ಹಚ್ತೀನಿ. ಆ್ಯಂಡ್ ಅಡ್ರೆಸ್ನು ಬರೆದಿಟ್ಕೊಂಡಿದ್ದೀನಿ. ಇದನ್ನು ಸಾಯಂಕಾಲ ನಾನು ಡಿಸ್ಪ್ಯಾಚ್ ಮಾಡ್ತೀನಿ. ಆ್ಯಂಡ್ ಹೊಸ ಸ್ಟಾಕ್ ಯಾವ್ದ್ಯಾವ್ದು ಬಂದೈತಿ ಅಂತ ಒಂದು ನಿಮಗೆ ತೋರಿಸ್ಬಿಡ್ತೀನಿ. ನಿಮ್ಗೆ ಇಷ್ಟ ಆದರೆ ನೀವು ಬೈ ಮಾಡ್ಬೋದು, ಓಕೆನಾ? ಫಸ್ಟ್ ಒಂದು ಬಂದುಬಿಟ್ಟು ಒಂದು ಹಾರನ ತೋರಿಸ್ತೀನಿ. ಇದನ್ನು ನಾನು ಯಾವತ್ತೂ ತೋರಿಸಿಲ್ಲ. ಸೊ ಸ್ಲೋ ಆಗಿ ಮಾತಾಡತ್ತೀನಿ, ಯಾಕಂದ್ರೆ ನನ್ನ ಮಗಳು ಮಲ್ಕೊಂಡಳ ಫ್ರೆಂಡ್ಸ್. ಎದ್ದು ಬಿಟ್ಲಂದ್ರೆ ವಿಡಿಯೋನ ಮಾಡೋಕ್ಕೆ ಬಿಡಲ್ಲ ನಂಗೆ. ಇದು ಬಿಸಿಲು ಇಲ್ಲೇ ಬರತೈತಿ ಫ್ರೆಂಡ್ಸ್, ನನಗೆ ಕಾಣಿಸ್ತಾ ಇರ್ಬೋದು ಅನ್ಕೊತೀನಿ. ನೋಡ್ತಾರೆ ಇಷ್ಟು ಚಂದ ಐತೆ ನೋಡ್ರಿ. ಇದು ಮಂಟಪ ಲಕ್ಷ್ಮಿ ಹಾರ ಅಂತ ಕರೀತಾರೆ. ಸೊ ಇಲ್ಲಿ ಮಂಟಪದ ಡಿಸೈನ್ ಐತಿ. ಇದಕ್ಕೆ ಗ್ರೀನ್ ಬೀಡ್ಸ್ ಬರ್ತವೆ. ಇದ್ರ ಇಯರಿಂಗ್ಸ್ ನಿಮ್ಗೆ ಜುಮ್ಕಾಸ್ ಬರ್ತವೆ, ಜುಮ್ಕಿ ಬರ್ತೈತಿ. ಸೊ ಇಲ್ಲಿ ಮೇಲ್ಗಡೆ ಲಕ್ಷ್ಮೀದು ಮೂರ್ತಿ ಬರ್ತೈತಿ. ತುಂಬಾ ಚೆನ್ನಾಗಿದಾವೆ.
ಮಂಟಪ ಲಕ್ಷ್ಮಿ ಅಂತ. ಇದ್ರ ಪ್ರೈಸ್ ಬಂದುಬಿಟ್ಟು nine hundred free shipping. Quality ಚೆನ್ನಾಗಿರ್ತೈತಿ ಆ್ಯಂಡ್ ಗ್ಯಾರಂಟಿ ಇರ್ತೈತಿ. ಸೊ ಯಾವುದೇ ರೀತಿ ಕಲರ್ ಹೋಗೋದಿಲ್ಲ. ಬಟ್ ನೀವು ಇದನ್ನ ಸೆಕ್ಯೂರಾಗಿ ಪ್ಯಾಕ್ ಮಾಡಿ ಇಡಬೇಕಾಗ್ತೈತಿ. ಸೊ ನೀವು ಫಂಕ್ಷನ್ಗೆ ಅದು ಹೋದಾಗ ವಾಪಸ್ ನೀವು ತಕ್ಕೊಂಡು ಬಂದು ಇಂಥ ಕವರ್ ಒಳಗನ ಹಾಕಿ ಇಟ್ಟರೆ ಸೆಕ್ಯೂರಾಗಿ ಬರ್ತೈತಿ ನಿಮ್ಗೆ ಜ್ಯುವೆಲ್ರೀಸ್. ಇದ್ರೊಳಗೆ ಪರ್ಫ್ಯೂಮು ಅಥವಾ ನೀರು ಮತ್ತು ಪರ್ಫ್ಯೂಮ್ ಬೀಳಬಾರ್ದು, ಆ ರೀತಿ ನೀವು ನೋಡ್ಕೋಬೇಕು. ಸೊ ನೋಡ್ತಾ ಮಂಟಪ ಲಕ್ಷ್ಮಿ ಅಂತ ಕರಿತೀವಿ. Nine hundred free shipping. ತುಂಬಾ ಚೆನ್ನಾಗೈತಿ. ಯಾರ್ಯಾರಿಗೆ ಬೇಕೋ ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ರಿ, ಲಿಮಿಟೆಡ್ ಸ್ಟಾಕ್ ಇರ್ತೈತಿ. ಸೊ ಇದನ್ನೆಲ್ಲ ಆಮೇಲೆ ಹಾಕ್ಕೊತ ಕೂಡ್ತೇನೆ. ಇವಾಗ ಹಾಕ್ಕೊಂತ ಕೂತ್ಬಿಟ್ರೆ ನಿಮ್ಗೆ ತೋರ್ಸೋಕೆ ಲೇಟ್ ಆಗಿಬಿಡ್ತೈತಿ. ನೆಕ್ಸ್ಟ್ ಇದು ಹಾಫ್ ಮೂನ್ ಅಂತ ಹೇಳ್ತೀವಿ ನಾವು. ಹಾಫ್ ಮೂನ್ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಎಲಿಗೆಂಟಾಗಿ ಕಾಣಿಸ್ತೈತಿ. ನೋಡ್ತಾ ಇರ್ಬೋದು. ಪ್ರೈಸ್ ಬಂದುಬಿಟ್ಬಿಟ್ಟು five fifty, five fifty free shipping. ಇದರ ಇಯರಿಂಗ್ಸ್ ಈ ರೀತಿ ಬರ್ತಾವೆ ನೋಡಿರಿ. ಹಾಫ್ ಮೂನ್ ಇಯರಿಂಗ್ಸ್ ಬರ್ತೈತಿ and half moon neck piece. ನೀವೆಲ್ಲ ಕೇಳಿರ್ಬೋದು, ಏನು ಮ್ಯಾಮ್ ನೀವು ಮಾತೆತ್ತಿದ್ರೆ ಫೈವ್ ಹಂಡ್ರೆಡು ಫೋರ್ ಹಂಡ್ರೆಡ್ ಅಂತೀರಿ ಅಂತೇಳಿ. ಬಟ್ ಕ್ವಾಲಿಟಿ ಕೂಡ ಅದೇ ರೀತಿ ಮೇಂಟೆನೆನ್ಸ್ ಮಾಡಿರ್ತೀವಿ ಫ್ರೆಂಡ್ಸ್. ನಿಮಗೆ ಹೊರಗಡೆ ಎಲ್ಲ ಸಿಗ್ತೈತಿ ಜ್ಯುವೆಲ್ರಿ, ಕಮ್ಮಿಗೆ ಸಿಗ್ತೈತಿ. ಅಂದ್ರೆ ಮೀನ್ಸ್ ನೀವು ಸಣ್ಣ ಪುಟ್ಟ ಅಂಗಡಿಗಳಿಗೆಲ್ಲ ಹೋದಾಗ ನಿಮಗೆ ಸಿಗ್ತಾವು. ಬಟ್ ಅವ್ರ ಕ್ವಾಲಿಟಿ ನೋಡಿರಿ, ನಮ್ಮ ಕ್ವಾಲಿಟಿ ನೀವು ಚೆಕ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ಯಾಕಂದರೆ ತುಂಬ ಜನ ಅದೇ ಹೇಳ್ತೀರಿ ಕಂಪ್ಲೇಂಟು, ಪ್ರೈಸು ಸ್ವಲ್ಪ ಜಾಸ್ತಿ ಆಯ್ತು ಅಂತಲೇ ಹೇಳ್ತಿರ್ತೀರಿ. ಸೊ ಅದಕ್ಕಾಗಿ ಪ್ರೈಸ್ ಹೆಂಗೆ ಕೊಡ್ತೀವಿ ನಾವು, ಕ್ವಾಲಿಟಿ ಕೂಡ ಹಾಗೆ ಇರ್ತೈತಿ. ಸೊ ಯಾವುದು ನಿಮಗೆ ಕಡಿಮೆ ಪ್ರೈಸಿಗೆ ಕೊಟ್ಬಿಟ್ಟು ಆಮೇಲೆ ಕ್ವಾಲಿಟಿ ಚಲೋ ಇಲ್ಲ ಅಂದರೆ ನೀವೇ ಅದನ್ನು ಆ್ಯಕ್ಸೆಪ್ಟ್ ಮಾಡೋಂಗಿಲ್ಲ. ಆ್ಯಂಡ್ ಇನ್ನೊಂದು ಹೇಳೋಕೆ ಇಷ್ಟಪಡ್ತೀನಿ, ಇವಾಗ ನೀವು ಕೊಟ್ಟಿದ್ದ ದುಡ್ಡು ನನ್ನ ಹತ್ರ ಇರೋಂಗಿಲ್ಲ, ಖರ್ಚಾಗಿ ಹೋಗ್ಬಿಡ್ತೈತಿ. ಬಟ್ ನಾನು ಕೊಟ್ಟಿರೋಂಥ jewelleries hundred percent five to six years ನೀವು ಇಟ್ಕೋಬೋದು. ಅಂದರೆ ಚೆನ್ನಾಗಿ ಎತ್ತಿಟ್ಕೊಂಡ್ರೆ ಅಂದ್ರೆ ಫೈವ್ ಟು ಸಿಕ್ಸ್ ಇಯರ್ಸ್ ನೀವು ವೇರ್ ಮಾಡ್ಬೋದು. ಅದೊಂಥರ ನೆನಪಿರ್ತೈತಿ, ಆನ್ಲೈನಾಗ ಕೊಟ್ಟು ತೊಗೊಂಡೆ ಅಂತೇಳಿ. ಅದೇ ನೀವು ನೀವು ಕೊಟ್ಟಿರೋ ದುಡ್ಡು ನನ್ನ ಹತ್ರ ಇರೋಂಗಿಲ್ಲ. ಸೊ ಅದನ್ನು ವಿಚಾರ ಮಾಡಿರಿ, ಕ್ವಾಲಿಟಿ ನೋಡಿರಿ ಫಸ್ಟ್, ಓಕೆನಾ? ಇದು ಬ್ಲ್ಯಾಕ್ ಬೀಡ್ಸ್ ನಾಗರ ನಾಗರ ಜೇಡ ಹಾರಮ್ ಅಂತ ಕರೀತಾರೆ. ನಿಜವಾಗ್ಲೂ ಇದಂತೂ ಫುಲ್ ಟ್ರೆಂಡಿಂಗ್. ನೀವು ಸೀರಿಯಲ್ ಒಳಗೆಲ್ಲ ನೋಡಿರ್ಬೋದು, ಎಷ್ಟೋ ಜನ ವೇರ್ ಮಾಡಿರ್ತಾರೆ ಇದನ್ನು. ಸೊ ಈ ರೀತಿ ಪೆಂಡೆಂಟ್ ಬರ್ತೈತಿ. ಇದ್ರ ಇಯರಿಂಗ್ಸು ಸ್ಟಡ್ ಬರ್ತವೆ. ಪೆಂಡೆಂಟ್ ಯಾವ ರೀತಿ ಇರುತ್ತೆ ಇಯರಿಂಗ್ಸು ಸೇಮ್ ಅದೇ ರೀತಿ ಬರುತ್ತೆ. ಇದೇ ರೀತಿ ಸ್ಟಡ್ ಬರ್ತೈತಿ. ತುಂಬಾ ಚೆನ್ನಾಗೈತಿ ಇದು. ಕ್ವಾಲಿಟಿ ಕೂಡ ಅಷ್ಟೇ ಆಸಮ್ ಆಗೈತಿ. ಪ್ರೈಸ್ ಬಂದುಬಿಟ್ಟು five hundred sorry five fifty ಆಗ್ತೈತಿ ಇದು, free shipping, five fifty free shipping. Sorry friends, ಸ್ವಲ್ಪ ಪ್ರೈಸ್ ಹೇಳುವಾಗ ಹೆಚ್ಚು ಕಮ್ಮಿ ಆಗ್ತೈತಿ.
ಯಾಕಂದ್ರೆ ತುಂಬ ಜ್ಯುವೆಲ್ರೀಸ್ ಇರ್ತಾವಲ್ಲ, ಕನ್ಫ್ಯೂಸ್ ಆಗ್ತೈತಿ. ಫಿನಿಶಿಂಗ್ ನೋಡಿರಿ ಯಾವ ರೀತಿ ಕೊಟ್ಟಿದ್ದಾರೆ ಅಂತೇಳಿ. ಸೊ ನಿಮಗೆ ನಾನು ಯಾವುದೇ ರೀತಿ ಲೈಟ್ ಅಥವಾ ಏನು ಹಚ್ಚಿ ತೋರ್ಸಾತಿಲ್ಲ ಫ್ರೆಂಡ್ಸ್, ಜಸ್ಟ್ ನಾರ್ಮಲ್ ಬೆಳಕೊಳಗನ ತೋರ್ಸಾತೀನಿ. Because ನಿಮ್ಗೆ ಲೈಟ್ ಹಚ್ಚಿ ತೋರಿಸ್ಬೋದು, ಅದು ಚಲೋ ಕಾಣಿಸುತ್ತೆ. ಆಮೇಲೆ ನಿಮ್ಮ ಕೈಗೆ ಬಂದಾಗ ಸ್ವಲ್ಪ ಡಲ್ ಕಾಣಿಸ್ದಾಗ ನಿಮಗೆ ಡಿ ಡಿಸಪಾಯಿಂಟ್ ಆಗ್ಬೋದು. That's why ನಾನು ನಿಮ್ಗೆ ಹಂಗೆ ಸುಮ್ಮನೆ ತೋರ್ಸಾತೀನಿ. ನೋಡ್ತಾ ಎಷ್ಟು ಕ್ಯೂಟ್ ಐತೆ ನೋಡ್ರಿ ಇದು. Five fifty free shipping. ಯಾರ್ಯಾರಿಗೆ ಬೇಕೋ ಬೇಗ ಬೇಗ ಬುಕ್ಕಿಂಗ್ ಮಾಡಿಕೊಡ್ರಿ. ಇದ್ರೊಳಗೆ ಎರಡು ಕಲರ್ಸ್ ಅದಾವೆ, ಒಂದು ಮರೂನ್ ಕಲರ್, ಒಂದು ಬ್ಲ್ಯಾಕ್ ಕಲರ್. ನಿಮ್ಗೆ ಯಾವ್ದು ಬೇಕೋ ನೀವು ಅದನ್ನ ಪರ್ಚೇಸ್ ಮಾಡ್ಬೋದು ಫ್ರೆಂಡ್ಸ್. ಆ್ಯಂಡ್ ಕಾವ್ಯ ಆಂಟಿ ಅಂತ ಹೇಳಿದ್ನ, ಅವರು ನಮ್ಮೂರವರೇ, ಅವರು ಪರ್ಚೇಸ್ ಮಾಡ್ಯಾರ. ಆ್ಯಂಡ್ ಅವ್ರ ಫ್ರೆಂಡ್ಸ್ಗೂ ರೆಫರ್ ಮಾಡತ್ತಾರ. ಅವ್ರ ಫ್ರೆಂಡ್ ಕೂಡ ನನ್ನ ಹತ್ರ ಪರ್ಚೇಸ್ ಮಾಡ್ಯಾರ. ಎಷ್ಟು thanks ಹೇಳಿದ್ರು ಸಾಲಂಗಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ಈ ವಿಡಿಯೋ ನೋಡ್ತಿರ್ತಾರೆ ಅವರು. Thank you so much Kavya aunty. ನನ್ನ ನಿಜವಾಗ್ಲೂ ಕೂಡ ನನಗೆ ಭಾಳ ಖುಷಿ ಆಗ್ತೈತಿ. ನಾನು ನಮ್ಮ ಮನೆಯವ್ರ ಮುಂದೆ ಹೇಳ್ತಿರ್ತೀನಿ, ಅವರು ಎಷ್ಟು ಒಳ್ಳೆಯವ್ರು ಇದಾರ ಅಂದರೆ, ಒಳ್ಳೆಯವ್ರು ಅಂದ್ರೆ ಆ ರೀತಿ ಅಲ್ಲ, ಬಟ್ ಅವರು ಬೈ ಬೈ ಹ್ಯಾಟ್ ಕೂಡ ಅವ್ರು ತುಂಬ ಚೆನ್ನಾಗಿದ್ದಾರೆ, ತುಂಬ ಒಳ್ಳೆಯವರು. ಅದಕ್ಕಾಗಿ ನೋಡಿರಿ, ಹಂಡ್ರೆಡ್ ಕ್ಲೈಂಟ್ಸ್ ಸಿಗಬಾರ್ದು ನಮ್ಗೆ. ನಮ್ಗೆ ನಾವು ಅನ್ಕೋತೀವಿ ನಮ್ಗೆ ಜಗ್ಗ ಜನ ಕ್ಲೈಂಟ್ಸ್ ಬರಬೇಕು ಅಂತೇಳಿ, ಬಟ್ ನನಗೆ ಜಗ್ಗ ಜನ ಕ್ಲೈಂಟ್ಸ್ ಬೇಡ. ಒಂದು ಹತ್ತು ಜನ ಕ್ಲೈಂಟ್ಸ್ ಇದ್ರೂ ರಿಪೀಟೆಡ್ ಕ್ಲೈಂಟ್ಸ್ ಆದರೆ ಸಾಕು, ಅಷ್ಟೇ ನಾನು ಇದು ಮಾಡ್ತೀನಿ. ರಿಪೀಟೆಡ್ ಬರೋಕ್ಕೆ ಯಾವಾಗ ಸ್ಟಾರ್ಟ್ ಮಾಡ್ತಂದ್ರೆ, ನೀವು ಯಾವಾಗ ಕ್ವಾಲಿಟಿನ ಮೇಂಟೈನ್ ಮಾಡ್ತೀರೋ ಆವಾಗ ನಿಮಗೆ ರಿಪೀಟೆಡ್ಲಿ ಕಸ್ಟಮರ್ಸು ಬರ್ತಾರೆ. ಸೊ ಇದೊಂದು ಅರ್ಥ ಆಗಿದೆ ಅನ್ಕೋತೀನಿ. ನೀವು ಯಾರಾದರೂ ಸ್ಮಾಲ್ ಬಿಸ್ನೆಸ್ ಮಾಡತ್ತಿದ್ರೆ ಮೇಕ್ ಶ್ಯೂರ್ that ನೀವು ಅದನ್ನು ಇದು ಮಾಡಿಕೊಳ್ರಿ, ಒಂದು ಕ್ವಾಲಿಟಿ ಮೇಂಟೈನ್ ಮಾಡ್ಕೊಳಕ್ಕೆ ಟ್ರೈ ಮಾಡಿರಿ, ಓಕೆನಾ? ಬರೀ ಇನ್ನೂ ಸ್ವಲ್ಪ ಅದು ತೋರಿಸ್ತೀನಿ ಅಂತ. ನೆಕ್ಸ್ಟ್ ಈ ಒಂದು ಚೋಕರ್, ನಿಜವಾಗ್ಲೂ ಈ ಚೆ ಈ ಚೋಕರ್ ನಂಗೆ ಪರ್ಸ್ನಲಿ ತುಂಬಾ ಇಷ್ಟ ಆಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಭಾಳ ಚಂದ ಐತಿ ಇದು, ಭಾಳ ಕ್ಯೂಟ್ ಐತಿ, ನೋಡ್ತಾ ಇರ್ಬೋದು. ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಜಸ್ಟ್ ಹಿಂಗೆ ಹಿಡಿದು ತೋರಿಸ್ತೀನಿ ನಿಮಗೆ ಹೆಂಗೆ ಕಾಣಿಸ್ತೈತಿ ಅಂತೇಳಿ. ರೆಡಿ ಆದಾಗ ಇನ್ನೂ ಚಂದ ಕಾಣಿಸುತ್ತೆ. ಇದರ ಒಂದು ಪ್ರೈಸ್ ಬಂದುಬಿಟ್ಟು ಸಿಕ್ಸ್ ಫಿಫ್ಟಿ ಫ್ರೀ ಶಿಪ್ಪಿಂಗ್. ನಿಮ್ಗೆ ಇದ್ರ ಇಯರಿಂಗ್ಸ್ ಇಲ್ಲಿ ಏನು ಫ್ಲವರ್ ಕೊಟ್ಟಿರ್ತಾರಲ್ಲ, ಸೊ ಅದೇ ಫ್ಲವರ್ದ ಇಯರಿಂಗ್ಸ್ ಕೊಟ್ಟಿರ್ತಾರೆ. ಇಲ್ಲಿ ಫ್ಲವರ್ ಕಾಣಿಸ್ತಾ ಇದೆಯಲ್ಲ, ಸೊ ಇದೇ ಫ್ಲವರ್ಸಿಂದ ಇಯರಿಂಗ್ಸ್ ಕೊಟ್ಟಿರ್ತಾರೆ. Six fifty free shipping. So next time ಯಾರ ಹತ್ರ ಆರ್ಡರ್ ಮಾಡ್ಕೋತಿರೋ ನೀವು ಎಷ್ಟಾದರೂ ಜ್ಯುವೆಲ್ರಿ ತೊಗೊಳ್ರಿ ಫ್ರೆಂಡ್ಸ್, ಒಂದು ನನ್ನ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್ ಏನಾದರೂ ಒಂದು ಸ್ಮಾಲ್ ಗಿಫ್ಟ್ ಕೊಡ್ತೀನಿ ನಾನು. ಯಾಕಂದ್ರೆ ಪರ್ಚೇಸ್ ಮಾಡ್ತಿರಲ್ಲ, ಅದಕ್ಕಾಗಿ ನನ್ನ ಕಡೆಯಿಂದ ಒಂದು ಸ್ಮಾಲ್ ಏನಾದರೂ ಗಿಫ್ಟನ್ನು ಕಳಿಸ್ಕೊಡ್ತೀನಿ. ನೆಕ್ಸ್ಟ್ ಇನ್ನೊಂದು ತೋರಿಸ್ತೀನಿ ನೋಡಿರಿ.
ಈ ಈ ನೆಕ್ ಪೀಸ್ ಕೂಡ ತುಂಬಾ ಚೆನ್ನಾಗೈತಿ ನಿಜವಾಗ್ಲೂ ಕೂಡ. ಎಷ್ಟು ಕ್ಯೂಟ್ ಐತೆ ನೋಡ್ರಿ ಇದು. ಈ ರೀತಿ ಬರುತ್ತೆ. ಸೊ ವೇರ್ ಮಾಡಿದಾಗ ಈ ರೀತಿ ಕಾಣಿಸುತ್ತೆ. ರೆಡಿ ಆದಾಗ ಇನ್ನೂ ಚಂದ ಕಾಣಿಸ್ತೈತಿ. ಈ ರೀತಿ ಸ್ಮಾಲ್ ಸ್ಮಾಲ್ ಫ್ಲವರ್ಸ್ ಬಂದಿರ್ತಾವೆ ನಿಮ್ಗೆ. ಸೊ ಇದ್ರದ್ದು ಇಯರಿಂಗ್ಸ್ ಈ ರೀತಿ ಹ್ಯಾಂಗಿಂಗ್ಸ್ ಬರ್ತಾವೆ. ಹಿಂದ್ಗಡೆ ನಿಮ್ಗೆ ಹಿಂಗೆ ಪಿರ್ಕಿ ಹಾಕೋ ಥರ ಬರಲ್ಲ, ಹ್ಯಾಂಗಿಂಗ್ಸ್ ಬರ್ತಾವೆ ನೋಡಿರಿ. ಸೊ ತುಂಬಾ ಕ್ಯೂಟ್ ಆಗೈತಿ ಇದು, ನೋಡ್ತಾ ಇರ್ಬೋದು. ನನಗೆ ತುಂಬ ಇಷ್ಟ ಆಗೈತಿ ಇದು. ಆ್ಯಕ್ಚುಲಿ ನನ್ನ ತಂಗಿನೂ ಇದನ್ನು ಪರ್ಚೇಸ್ ಮಾಡ್ಕೊಂಡ. ಇದ್ರ ಪ್ರೈಸ್ ಬಂದುಬಿಟ್ಟು six nine nine, seven hundred ಆಗ್ತೈತಿ, ಫ್ರೀ ಶಿಪ್ಪಿಂಗ್. ಇವೆಲ್ಲ ನಿಮ್ಗೆ ಮುತ್ತುಗಳ ಇದ್ರಾಗ ಏನು ಬರ್ತೈತಲ್ಲ, ಸೊ ಇವೆಲ್ಲ ಪ್ರೀಮಿಯಂ ಕ್ವಾಲಿಟಿ ಫ್ರೆಂಡ್ಸ್. ಯಾವುದೇ ರೀತಿ ನಿಮ್ಗೆ ಲೋ ಕ್ವಾಲಿಟಿ ಅಂತ ಅಲ್ಲ, ಪ್ರೀಮಿಯಂ ಕ್ವಾಲಿಟಿ. ನೋಡ್ತಾ ಕಾಣಿಸ್ತಾ ಇಲ್ಲ ಅಂತ, ಹಾಂ ಇಲ್ಲಿ ಕಾಣಿಸ್ತಿದೆ ನೋಡಿರಿ. ಸ್ಟೋನ್ಸ್ ಎಲ್ಲ ನಿಮ್ಗೆ ಒಳ್ಳೆಯ ಕ್ವಾಲಿಟಿ ಕೊಟ್ಟಿರ್ತೀವಿ ನಾವು. Seven hundred free shipping. ಅದ್ರ ಇಯರಿಂಗ್ಸ್ ತೋರಿಸಿದ್ನಲ್ಲ, ಹ್ಯಾಂಗಿಂಗ್ಸ್ ಬರ್ತಾವೆ. ನೆಕ್ಸ್ಟ್ ಇದು ಇನ್ವಿಸಿಬಲ್ ಚೈನ್ ಅಂತ ಕರೀತಾರೆ. ಸೊ ನೋಡ್ತಾ ಇರ್ಬೋದು ಈ ಪೆಂಡೆಂಟ್ ನೋಡ್ರಿ ಫ್ರೆಂಡ್ಸ್, ಆ ಗೋಲ್ಡ್ ಒಳಗೆ ನಿಮ್ಗೆ ಹೆಂಗೆ ಡಿಸೈನ್ ಬರ್ತಾರ ಅದೇ ಡಿಸೈನ್ ಪೆಂಡೆಂಟ್ ಇದು. ಸೊ ತುಂಬಾ ಚೆನ್ನಾಗೈತಿ, ಪ್ರೀಮಿಯಂ ಕ್ವಾಲಿಟಿ ಪೆಂಡೆಂಟ್ ಅಂತ ಹೇಳ್ಬೋದು. ವರ್ತ್ ಬೈಯಿಂಗ್ ಅನಿಸ್ತೈತಿ. ಪ್ರೈಸ್ ಬಂದುಬಿಟ್ಟು ಫೋರ್ ಹಂಡ್ರೆಡ್. ಇದು ಒಂದು ಸ್ವಲ್ಪ ಕಡಿಮೆ ಪ್ರೈಸ್ ಐತಿ. ಈ ಥರ ಏನು ಇನ್ವಿಸಿ ಇನ್ವಿಸಿಬಲ್ ನಿಮ್ಗೆ ಚೈನ್ಸ್ ಬರ್ತಾವಲ್ಲ, ಇವೆಲ್ಲ ನಿಮಗೆ ಕ್ವಾಲಿಟಿ ಚಲೋ ಇರ್ತಾವೆ ಆ್ಯಂಡ್ ಪ್ರೈಸ್ ಕೂಡ ರೀಸನೇಬಲ್ ಇರ್ತೈತಿ. Four hundred. So ನಿಮ್ಗೆ ಇದು ಫೋರ್ ಹಂಡ್ರೆಡ್ನೂ ಕಾಸ್ಟ್ಲಿ ಅನ್ಸಿದ್ರೆ ಸೊ ನೀವು ಅರ್ಥ ಮಾಡ್ಕೊಂಬಿಡ್ರಿ ನಮ್ಮದು ಕ್ವಾಲಿಟಿ ಹೆಂಗೈತಿ ಅಂತ ಹೇಳಿ. ಸೊ ತುಂಬಾ ಚೆನ್ನಾಗೈತಿ. ಗೋಲ್ಡ್ ಒಳಗೆ ಏನು ಪೆಂಡೆಂಟ್ ಡಿಸೈನ್ ಇರ್ತೈತಲ್ಲ ಅದೇ ಪೆಂಡೆಂಟ್ ಡಿಸೈನ್. ಆ್ಯಂಡ್ ಇದು ಏನು ಚೈನ್ ಇದೆಯಲ್ಲ ಫ್ರೆಂಡ್ಸ್, ಇದು ತುಂಬಾ ಚಲೋ ಇರ್ತೈತಿ, ಏನೂ ಆಗಲ್ಲ ನೋಡಿರಿ. ಈ ರೀತಿ ಜಗ್ಗಾತಿ ನಾನು ಇಷ್ಟು ಏನೂ ಆಗತ್ತಲ್ಲ, ಕ್ವಾಲಿಟಿ ತುಂಬ ಚೆನ್ನಾಗಿರ್ತೈತಿ. ಇದ್ರ ಇಯರಿಂಗ್ಸ್ ನಿಮ್ಗೆ ಸ್ಟಡ್ ಬರ್ತಾವೆ. ಸೊ ಹಂಗೆ ಇದು ಏನು ಪೆಂಡೆಂಟ್ ಕೊಡ್ತಲ್ಲ ಅದರದ್ದೇ ಸ್ಟಡ್ ಬರ್ತಾವೆ. ಸೊ ನೋಡ್ತಾ ಇರ್ಬೋದು. ನೆಕ್ಸ್ಟ್ ಇನ್ನೊಂದು ತೋರಿಸ್ತೀನಿ ನಿಮ್ಗೆ. ನೆಕ್ಸ್ಟ್ ಇದು ನೋಡಿರಿ, ಎಷ್ಟು ಕ್ಯೂಟ್ ಐತಿ ಇದು ಅಂದ್ರೆ ನೀವು ಗೋಲ್ಡ್ ಡಿಸೈನ್ ಒಳಗೆ ನೋಡಿರ್ಬೋದು, ಅಂದರೆ ಗೋಲ್ಡ್ ನೆಕ್ಲೆಸ್ ಎಲ್ಲ ಮಾಡಿಸ್ಕೊಂಡಿರ್ತಾರೆ ನೋಡಿರಿ ಫ್ರೆಂಡ್ಸ್, ಅದೇ ಡಿಸೈನ್ ಇದು, ಸೇಮ್ ಪಿಂಚ್ ಅದೇ ಡಿಸೈನ್ನ ಕಾಪಿ ಮಾಡಿರೋದು. ತುಂಬಾ ಪ್ರೀಮಿಯಂ ಕ್ವಾಲಿಟಿ ನೋಡ್ತಿರ್ಬೋದು. ಫಿನಿಶಿಂಗ್ ನೋಡಿರಿ ಫ್ರೆಂಡ್ಸ್, ಯಾವ ರೀತಿ ಕೊಟ್ಟಿದ್ದಾರೆ ಅಂದರೆ ಅಲ್ಟಿಮೇಟ್ ಆಗೈತಿ. ನಿಜವಾಗ್ಲೂ ತುಂಬಾ ಚೆನ್ನಾಗೈತೆ ಇದು, ನಂಗೆ ನಿಜವಾಗ್ಲೂ ತುಂಬಾ ಇಷ್ಟ ಆಗೈತೆ ಇದು. ನಾನು ಇದು ಹಾಕ್ಕೊಂಡು ರೀಲ್ಸ್ ಕೂಡ ಮಾಡಿದ್ದೀನಿ, ತೋರಿಸ್ತೀನಿ ನಿಮ್ಗೆ ಅದನ್ನು. ನಾನು ಶಾರ್ಟ್ಸ್ ಒಳಗೆ ಅಪ್ಲೋಡ್ ಮಾಡಿರ್ತೀನಿ, ನೋಡ್ತಾ ಇರ್ಬೋದು ನೀವು. ವೇರ್ ಮಾಡಿದಾಗ ಈ ರೀತಿ ಕಾಣಿಸುತ್ತೆ, ಗೋಲ್ಡ್ ಅಂತಲೇ ಅನಿಸುತ್ತೆ ನಿಮ್ಗೆ. ನಿಮ್ಗೆ ಯಾರು ಇದನ್ನು ಯಾವಾಗ ಮಾಡಿಸ್ಕೊಂಡ್ರಿ ಅಂತ ಕೇಳಿಬಿಡ್ತಾರೆ, ಅಷ್ಟು ಚೆನ್ನಾಗೈತೆ ನೋಡಿರಿ. ಫಿನಿಶಿಂಗ್ ಈ ರೀತಿ ಬರುತ್ತೆ ನಿಮ್ಗೆ.
ಸೇಮ್ ಗೋಲ್ಡ್ ಡಿಸೈನ್ ಏನೈತಿ ಅದನ್ನೇ ರೆಪ್ಲಿಕಾ ಮಾಡಿಸಿರೋದು. ತುಂಬಾ ಚೆನ್ನಾಗೈತಿ. ಪ್ರೈಸ್ ಬಂದುಬಿಟ್ಟು five fifty, five fifty free shipping. Earrings ನೋಡಿರಿ, ಇಯರಿಂಗ್ಸ್ ನೋಡಿರಿ ಎಷ್ಟು ಚೆನ್ನಾಗದವು. ನೆಕ್ಸ್ಟ್ ಇನ್ನೊಂದು ತೋರಿಸ್ತೀನಿ ನಿಮಗೆ. ನಿಜವಾಗ್ಲೂ ನೀವು ನಮ್ಮ ಹತ್ರ ಪರ್ಚೇಸ್ ಮಾಡಿದ್ರೆ ಪ್ರತಿಯೊಬ್ಬರು ಕೇಳ್ತಾರೆ ನಿಮ್ಗೆ, ಎಲ್ಲಿ ನೀವು ಪರ್ಚೇಸ್ ಮಾಡಿದ್ರಿ, ನಮಗೂ ಹೇಳ್ರಿ, ನಮಗೂ ಕಾಂಟ್ಯಾಕ್ಟ್ ನಂಬರ್ ಕೊಡಿರಿ ಅಂತ ಕೇಳ್ತಾರೆ. ಮೀನ್ಸ್ ಆ ರೀತಿ ನೀವು ಕ್ವಾಲಿಟಿನ ಮೇಂಟೆನೆನ್ಸ್ ಮಾಡ್ತೀನಿ. ಪದೇ ಪದೇ ಯಾಕೆ ಹೇಳತ್ತೀನಿ ಅಂದರೆ ಪ್ರೈಸ್ ಕೇಳಿ ನೀವು ಸ್ವಲ್ಪ ಜಾಸ್ತಿ ಆಯಿತು ಅನ್ಸೋರಿಗೆ ಇದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ನೆಕ್ಸ್ಟ್ ಇದು ನೋಡಿರಿ ಫ್ರೆಂಡ್ಸ್, ನಿಜವಾಗ್ಲೂ ಎಷ್ಟು ಕ್ಯೂಟ್ ಐತಂದ್ರೆ ನನಗೆ ಇಷ್ಟ ಆಗೋಗ್ಬಿಟ್ಟೈತಿ ಇದು ಪರ್ಸ್ನಲಿ. ನೋಡಿರಿ ಎಷ್ಟು ಕ್ಯೂಟ್ ಐತಿ ಇದು. ಇದಕ್ಕೆ ಹಿಂದೆ ಥ್ರೆಡ್ ಬರ್ತೈತಿ. ಸೊ ಈ ರೀತಿ ಪಂಚಲೋಹ ಪೆಂಡೆಂಟ್ ಅಂತ ಇದಕ್ಕೆ ಪಂಚಲೋಹದಿಂದ ಮಾಡಿರುವಂಥ ಪೆಂಡೆಂಟ್ ಇದು. ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕಲರ್ ಗಿಲರ್ ಏನೂ ಶೇಡ್ ಆಗಲ್ಲ, ಒಳ್ಳೆ ಕ್ವಾಲಿಟಿ. ಸೊ ಅದರ ಇಯರಿಂಗ್ಸ್ ಈ ರೀತಿ ಬರ್ತದೆ, ಫ್ಲವರಿಂದ ಇಯರಿಂಗ್ಸ್ ಬರ್ತೈತಿ, ಫ್ಲವರಿಂದ ಇಯರಿಂಗ್ಸ್ ಬರ್ತೈತಿ. ಇದು ಪ್ರೈಸ್ ಬಂದುಬಿಟ್ಟು ತೌಸಂಡ್ ಫೋರ್ ಫಿಫ್ಟೀನ್, ಅಂದರೆ ಹದಿನಾಲ್ಕು ನೂರ ಐವತ್ತು ರೂಪಾಯಿ, ಹದಿನಾಲ್ಕು ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್. ಸೊ ಕ್ವಾಲಿಟಿ ಮಾತ್ರ ಆಸಮ್ ಆಗಿರ್ತೈತಿ. ನಿಮ್ಗೆ ಯಾವುದಾದ್ರೂ ಜ್ಯುವೆಲ್ರಿ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ ಫ್ರೆಂಡ್ಸ್. ಸೊ ನಾವು ಆರ್ಡರ್ಸ್. ಇದೊಂದು ಫ್ರೆಂಡ್ಸ್, ಈ ಜುಮ್ಕಾಸ್ ನೋಡಿರಿ ಎಷ್ಟು ಚಂದ ಅದಾವೆ ಇವು ನಿಜವಾಗ್ಲೂ. ಇದೊಂದು ಜುಮ್ಕಾ ಸಾಕು, ನೀವು ಎಲ್ಲಾದರೂ ಫಂಕ್ಷನ್ಸ್ ಅಥವಾ ಮ್ಯಾರೇಜಸ್ ಎದಕ್ಕಾದ್ರೂ ಹೋಗ್ರಿ, ಪಾರ್ಟಿಗೆ ಹೋಗ್ರಿ, ಇದೊಂದೇ ಜುಮ್ಕಾ ಹಾಕೊಂಡ್ರಿ ಫುಲ್ ಹೈಲೈಟಾಗಿ ಕಾಣಿಸುತ್ತೆ. ಇದನ್ನು ಜಾಡುವ ಕುಂದನ್ ಅಂತ ಹೇಳ್ತಾರೆ ನೋಡಿರಿ, ಅದರಿಂದ ಮಾಡಿರುವಂಥದ್ದು ಇದು. ತುಂಬಾ ಒಳ್ಳೆ ಕ್ವಾಲಿಟಿ ಫ್ರೆಂಡ್ಸ್, ಕಲರ್ ಹೋಗೋದಿಲ್ಲ ಅಥವಾ ಈ ಮುತ್ತುಗಳೇನು ಬೀಳೋದಿಲ್ಲ, ತುಂಬಾ ಚೆನ್ನಾಗದವು. ಸೊ ನೋಡ್ತಾ ಇರ್ಬೋದು. ಇದ್ರ ಪ್ರೈಸ್ ಬಂದುಬಿಟ್ಟು ಫೈವ್ ಫಿಫ್ಟಿ ಫ್ರೀ ಶಿಪ್ಪಿಂಗ್. ಜುಮ್ಕಾಸ್ ಕಲೆಕ್ಷನ್ಸ್ ಅಂತೂ ನಮ್ಮ ಹತ್ರ ತುಂಬಾ ಚಂದ ಚಲೋ ಚಲೋ ಅದಾವು. ನಿಮ್ಗೇನಾದರೂ ಇಷ್ಟ ಬೇಕು ಅನ್ಸಿದ್ರೆ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿರಿ. ಸೊ ನಾವು ಅದನ್ನು ಫೋಟೋನ ಕಳ್ಸೋಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ಇನ್ನೊಂದು ಜುಮ್ಕಾ ತೋರ್ಸತ್ತೀನಿ ನೋಡಿರಿ. ಇವು ನೋಡಿರಿ ಫ್ರೆಂಡ್ಸ್, ಈ ಜುಮ್ಕಿ ಎಷ್ಟು ಕ್ಯೂಟ್ ಅದ ನೋಡಿರಿ. ಲಕ್ಷ್ಮಿ ಹೂ ಬರ್ತೈತಿ ಇದ್ರೊಳಗೆ, ಲಕ್ಷ್ಮೀದು ಐಡಾಲ್ ಬರ್ತೈತಿ. ಸೊ ಈ ರೀತಿ ಬರ್ತವೆ. ಇದ್ರ ಪ್ರೈಸ್ ಬಂದುಬಿಟ್ಟು five hundred free shipping. Just ಜುಮ್ಕಿಗೆ five hundred ಅಂತ ನಿಮ್ಗೆ ಅನಿಸ್ಬೋದು, ಬಟ್ ಕ್ವಾಲಿಟಿ ಕೂಡ ಅಷ್ಟೇ ಚಲೋ ಕೊಟ್ಟಿರ್ತೀವಿ. ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟ್ ಅದಾವ ಅಂತೇಳಿ. ಎಲ್ಲಿ ಹಿಡಿದ್ರೆ ಚಂದ ಕಾಣಿಸ್ತೈತಿ. ಸೊ ಇನ್ನೊಂದು ತೋರಿಸ್ತೀನಿ, ಇನ್ನೊಂದು ಥರ ಅದಾವು, ಅವನು ಕೂಡ ತೋರಿಸ್ತೀನಿ.
ನೆಕ್ಸ್ಟ್ ಈ ಜುಮ್ಕಿ ನೋಡಿರಿ, ಎಷ್ಟು ಕ್ಯೂಟ್ ಅದಾವು. ಇವು ಕೂಡ ಅಷ್ಟೇ ಚಲೋ ಅದಾವು. ಕ್ವಾಲಿಟಿ ಕೂಡ ಆಸಮ್. ತ್ರೀ ಲೇಯರ್ ಬರ್ತೈತಿ. ಇದ್ರೊಳಗೆ ಗ್ರೀನ್ ಕಲರ್, ಈ ಲೋಟಸ್ ಡಿಸೈನ್ ಏನೈತಲ್ಲ, ಗ್ರೀನ್ ಕಲರ್ ಬರ್ತೈತಿ. ಇದೊಂದು red with green mixed colour. ಇದ್ರ ಪ್ರೈಸ್ ಕೂಡ five hundred free shipping. Almost ಎಲ್ಲರೂ ಸಿಂಗಲ್ ಲೇಯರ್ ಹಾಕ್ಕೊಂಡಿರ್ತಾರೆ. ಇದು ನೋಡಿ, ತ್ರೀ ಲೇಯರ್. ಎಷ್ಟು ಆಡ್ ಆಡ್ ಅನ್ಸಂಗಿಲ್ಲ, ಚಲೋ ಅನಿಸ್ತೈತಿ. ನೀವು ನೆಕ್ ಪೀಸ್ ಹಾಕ್ಕೊಳ್ಳೋದೇ ಬೇಡ, ಜಸ್ಟ್ ಒಂದು ಜುಮ್ಕ ಹಾಕೊಂಬಿಟ್ರೆ ಸಾಕು, ಮಸ್ತ್ ಕಾಣಿಸುತ್ತೆ. ಅದರೊಳಗೆ ಎರಡು ಕಲರ್ಸ್, ಗ್ರೀನ್ ಮತ್ತು ಪಿಂಕ್. ನಿಮ್ಗೇನಾದರೂ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣಿಸೋಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಸೊ ನಾನು ಎರಡು ದುಡ್ಡು ನಿಮಗೆ ಫೋಟೋ ಕಳಿಸ್ತೀನಿ, ನೀವು ನೋಡಿಕೊಂಡು ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ಇನ್ನೊಂದು ಸಿಂಗಲ್ ಲೇಯರ್ ಜುಮ್ಕಿ ತೋರ್ಸಾತೀನಿ. ಅದು ಕೂಡ ಲೋಟಸ್ ಡಿಸೈನ್. ಇವಾಗ ಲೋಟಸ್ ಡಿಸೈನ್ ಭಾಳ ಟ್ರೆಂಡಿಂಗ್ ಐತಿ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು. ಭಾಳ ಅಂದ್ರೆ ಭಾಳ ಟ್ರೆಂಡಿಂಗ್ ಐತಿ. ಇದು ಸಿಂಗಲ್ ಲೇಯರ್ ಬರ್ತೈತಿ. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಫೋರ್ ಫಿಫ್ಟಿ, ಫ್ರೀ ಶಿಪ್ಪಿಂಗ್. ಇದ್ರೊಳಗೂ ಕೂಡ ಗ್ರೀನ್ ಆ್ಯಂಡ್ ಪಿಂಕ್ ಎರಡು ಕಲರ್ಸ್ ಇದಾವು. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ನ ನೀವು ಪರ್ಚೇಸ್ ಮಾಡ್ಬೋದು. ಇದರ ಪ್ರೈಸ್ ಬಂದ್ಬಿಟ್ಟು ಫೋರ್ ಫಿಫ್ಟಿ. ಇನ್ನೊಂದು ತೋರ್ಸತ್ತಂದ್ರೆ ಈ ಚೋಕರ್ ಸ್ಟಾರ್ ವಿತ್ ಕಾಯಿನ್. ಇದು ನನ್ನ ಪೇಜಲ್ಲಿ ತುಂಬಾ, ಇನ್ಸ್ಟಾಗ್ರಾಮಲ್ಲಿ ತುಂಬಾ ವೈರಲ್ ಅಂತಲೇ ಹೇಳ್ಬೋದು. ಅಷ್ಟು ಕ್ಯೂಟ್ ಕಾಣಿಸ್ತೈತಿ ಸ್ಟಾರ್ ವಿತ್ ಕಾಯಿನ್. ಎಷ್ಟು ಸೇಲ್ ಮಾಡೀನಿ ನಂಗೆ ಗೊತ್ತಿಲ್ಲ. ಎಷ್ಟು ಕ್ಯೂಟ್ ಐತೆ ನೋಡ್ರಿ ಇದು. ಇದ್ರ ಪ್ರೈಸ್ ಬಂದ್ಬಿಟ್ಟು six fifty, free shipping. Almost all ಎಲ್ಲನೂ ತೋರಿಸಿದ್ದ ಅದಾವ. ಇನ್ನೊಂದು ಸ್ವಲ್ಪ ತೋರಿಸ್ಕೊಡ್ತೀನಿ, ಯಾಕಂದ್ರೆ ಹೊಸ ಹೊಸ ವೀವರ್ಸ್ ಬರ್ತಿರ್ತಾರಲ್ಲ, ಅದಕ್ಕೆ. ಆಗಲೇ ತೋರಿಸಿದ್ನಲ್ಲ ಫ್ರೆಂಡ್ಸ್, ನಾಗರ ಜೇಡ ಹಾರಂ, ಅದರೊಳಗೆ ಮರೂನ್ ಕಲರ್ ಐತಂದಲ್ಲ, ಇದೆ ನೋಡ್ರಿ ಮರೂನ್ ಕಲರ್. ಸೊ ನಿಮ್ಗೆ ಇಷ್ಟ ಆದರೆ ಆರ್ಡರ್ನ ಪ್ಲೇಸ್ ಮಾಡ್ಕೋಬೋದು. ನೆಕ್ಸ್ಟ್ ಇವು ಇವು ಮಿನಿ ಚೋಕರ್ಸ್. ಸಣ್ಣ ಹುಡುಗರಿಗೆ, ನಿಮ್ಮ ಮನೆಯೊಳಗೆ ಸಣ್ಣ ಸಣ್ಣ ಮಕ್ಕಳಿದ್ರೆ ಅವ್ರಿಗೆ ಹಾಕಾಕ ಚಂದ ಅದಾವು. ಕ್ವಾಲಿಟಿ ಕೂಡ ಸೂಪರ್ ಆಸಮ್. ಫೈವ್ ಹಂಡ್ರೆಡ್ ಆಗ್ತೈತಿ, ಫ್ರೀ ಶಿಪ್ಪಿಂಗ್. ನೆಕ್ಸ್ಟ್ ಇನ್ನೊಂದು ತೋರಿಸ್ತೀನಿ ನೋಡ್ರಿ. ಇದು ನೋಡ್ರಿ, ಇದು ಎಷ್ಟು ಚಂದ ಐತಂದ್ರೆ ನನಗೆ ಇಷ್ಟ ಆಗ್ಬಿಟ್ಟೈತೆ ಇದು ಪರ್ಸ್ನಲಿ. ಹಾಕ್ಕೊಂಡ್ರೆ ಈ ರೀತಿ ಕಾಣಿಸುತ್ತೆ ನೋಡ್ರಿ. ಹಾಕ್ಕೊಂಡ್ರೆ ಈ ರೀತಿ ಕಾಣಿಸ್ತೈತಿ. ಫುಲ್ಲು ಇದೊಂದೇ ಹಾಕೊಂಡ್ಬಿಟ್ರೆ ಸಾಕು, ಮಸ್ತ್ ಕಾಣಿಸ್ತೈತಿ. ಗುತ್ತ ಪುಸುಲು ಅಂತ ಹೇಳ್ತಾರೆ ಇದಕ್ಕೆ. ಸೊ ತುಂಬಾ ಚೆನ್ನಾಗೈತಿ ಇದು. ಇದು ಪ್ರೈಸ್ ಬಂದ್ಬಿಟ್ಟು seven hundred, seven hundred free ship. ಇದು ಒಂದು ಇಯರಿಂಗ್ಸ್ ತೋರಿಸ್ತೇನೆ ನೋಡ್ರಿ. ಈ ರೀತಿ ಬರ್ತೈತಿ ಇಯರಿಂಗ್ಸ್.
ಸೊ ತುಂಬಾ ಚೆನ್ನಾಗದವು. ನಮ್ಮ ಹತ್ರ ಜ್ಯುವೆಲ್ರೀಸ್ ತೊಗೊಂಡ್ರೆ ನೀವು ಒಂದು ಸತಿ ಬೈ ಮಾಡಿ ನೋಡಿರಿ, ರಿಪೀಟೆಡ್ಲಿ ಬೈ ಮಾಡ್ತೀರ, ಅಷ್ಟು ಚಲೋ ಅದಾವು. ಸೊ ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ಸೆವೆನ್ ಹಂಡ್ರೆಡ್ ಆಗ್ತೈತಿ. ಆ್ಯಂಡ್ ಇನ್ನೊಂದು ತೋರಿಸ್ತೀನಿ ನೋಡಿರಿ, ಇದು elephant design elephant design premium quality. ಇದ್ರ ಪ್ರೈಸ್ ಬಂದ್ಬಿಟ್ಟು five fifty free shipping. So ಎಷ್ಟು ಕ್ಯೂಟ್ ಐತೆ ನೋಡಿರಿ ಇದು, ಸ್ಮಾಲ್ ಎಲಿಫೆಂಟ್ ಬರ್ತಾವೆ. ಇದರ ಇಯರಿಂಗ್ಸ್ ನಿಮ್ಗೆ ಎಲಿಫೆಂಟ್ ಇದ್ದೇ ಬರ್ತೈತಿ ಈ ರೀತಿ. ಸೊ ತುಂಬಾ ಒಳ್ಳೆ ಕ್ವಾಲಿಟಿ. ಇವಾಗ ನನಗೂ ಯೂಟ್ಯೂಬ್ನಾಗ ವಿಡಿಯೋಸ್ನೂ ಮಾಡೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್, ಅಷ್ಟು ಬ್ಯುಸಿ ಆಗಿಬಿಟ್ಟೀನಿ. ಇನ್ಸ್ಟಾಗ್ರಾಮ್ ಒಳಗೆ ಜಾಸ್ತಿ ನಾನು ಆ್ಯಕ್ಟಿವ್ ಅದೇನಿ, because of ಯೂಟ್ಯೂಬ್ನಾಗ ವ್ಯೂಸೇ ಬರತ್ತಿಲ್ಲ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಬೇಜಾರು ವಿಡಿಯೋ ಮಾಡೋಕ್ಕೆ. ಇದು ನೋಡಿರಿ, ಇದು ಎಷ್ಟು ಕ್ಯೂಟ್ ಐತಂದ್ರೆ ಈ ರೀತಿ ಹಾಕ್ಕೊಳ್ಳೋದು. ನಿಮಿಷ, ಸೊ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ನಿಮ್ಗೆ. ಹಾಂ, ಈ ರೀತಿ ಹಾಕ್ಕೊಳ್ಳೋದು ತುಂಬಾ ಚೆನ್ನಾಗೈತೆ ಇದು. ಇದರ ಒಂದು ಪ್ರೈಸ್ ಬಂದುಬಿಟ್ಟು six fifty sorry six hundred free shipping. ಒಂದು ಸತಿ ನನ್ನ ಇನ್ಸ್ಟಾಗ್ರಾಮ್ ಚೆಕ್ ಮಾಡಿ ಫ್ರೆಂಡ್ಸ್, ನಿಮ್ಗೆ ಅಲ್ಲೆಲ್ಲನೂ ವಿಡಿಯೋನ ನಾನು ಮಾಡಿ ಹಾಕಿದ್ದೀನಿ. ಪ್ರತಿಯೊಂದು ಜ್ಯುವೆಲ್ರೀಸ್ದು ವಿಡಿಯೋಸ್ನ ನಾನು ಅಲ್ಲಿ ಪೋಸ್ಟ್ ಮಾಡಿರ್ತೀನಿ, ನೀವು ಅಲ್ಲಿ ನೋಡ್ಬೋದು. ಸೊ ಇದು ನೋಡಿ ಎಷ್ಟು ಕ್ಯೂಟ್ ಐತಲ್ಲ, ಚೆಂದ ಐತಲ್ಲ. ಸೊ ಇದರ ಪ್ರೈಸ್ ಬಂದುಬಿಟ್ಟು ಸಿಕ್ಸ್ ಹಂಡ್ರೆಡ್ ಫ್ರೀ ಶಿಪ್ಪಿಂಗ್. ಇನ್ನೊಂದು ಏನಂದರೆ ಫ್ರೆಂಡ್ಸ್, ತುಂಬ ಜನ ಕೇಳ್ತೀವಿ, ಇವಾಗ ಎಲ್ಲರೂ ಬಿಸ್ನೆಸ್ ಮಾಡತ್ತಾರಲ್ಲ, ಅದೊಂದು ಟ್ರೆಂಡ್ ಆದಂಗೆ ಆಗ್ಬಿಟ್ಟೈತಿ. ಆದರೆ ಏನಂದ್ರೆ ಎಲ್ಲರೂ ಸ್ಟಾರ್ಟ್ ಮಾಡಿದಂಗೆ ಮಾಡೋಕೆ ಹೋಗ್ಬಾರ್ದು. ನಿಮ್ಗದು ಒಪ್ಪುತ್ತಾ ಇಲ್ವಾ ಅಂತ ಅದನ್ನು ಚೆಕ್ ಮಾಡಿಕೊಂಡು ಸ್ಟಾರ್ಟ್ ಮಾಡಿರಿ. ಸುಮ್ಮನೆ ಎಲ್ಲರೂ ಮಾಡ್ತಾರಂತ ಮಾಡೋಕೆ ಹೋಗಿ ನಿಮಗೆ ಲಾಸ್ ಮಾಡ್ಕೋಬೇಡ್ರಿ, ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ತೋರಿಸ್ತೀನಿ ನೋಡಿರಿ, ಫುಲ್ ಹೆವಿ ಫ್ರೆಂಡ್ಸ್ ಇದು, ಫುಲ್ ಹೆವಿ ಅಂದರೆ ಹೆವಿ. ಮಂಟಪ ನೆಕ್ ಪೀಸ್ ಬ್ರೈಡಲ್ಸ್ಗೆ ಹಾಕುವಂಥದ್ದು, ಅಥವಾ ಇದೊಂದೇ ಹಾಕ್ಕೊಂಬಿಟ್ರೆ ಸಾಕು, ಸೂಪರಾಗಿ ಕಾಣಿಸ್ತೀವಿ. ಆ್ಯಂಡ್ ತುಂಬಾ ಇದು ಆಸಮಾಗಿ ಕಾಣಿಸ್ತೈತಿ. ಸೊ ಈ ರೀತಿ ಮಂಟಪ ಬಂದೈತಿ. ಮಂಟಪದೊಳಗೆ ಲಕ್ಷ್ಮಿನ ಕೂರಿಸಿರುವಂಥದ್ದು. ಇವಾಗ ಅದೇ ಟ್ರೆಂಡಿಂಗ್ ಐತಲ್ಲ ಫ್ರೆಂಡ್ಸ್, ಫುಲ್ ಮಂಟಪ ಲಕ್ಷ್ಮಿ ಅದೇ ಟ್ರೆಂಡಿಂಗ್ ಐತಿ. ಇನ್ನೂ ಅಪ್ಕಮಿಂಗ್ ಡೇಸ್ ಹೊಸ ಹೊಸ ಸ್ಟಾಕ್ಸ್ ಬರೋದಾವು. ಸೊ ಎಲ್ಲನೂ ನಾನು ಅಪ್ಡೇಟ್ ಮಾಡ್ತಿರ್ತೀನಿ. ವಿಡಿಯೋನ ಪ್ಲೀಸ್ ನೋಡಿರಿ. ಆ್ಯಂಡ್ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ನೀವು ಫಾಲೋ ಮಾಡ್ಕೊಂಬಿಡ್ರಿ. ದಟ್ಸ್ ಅಂದರೆ ನಿಮ್ಗೆ ಅಲ್ಲಿ ಎಲ್ಲನೂ ಅಪ್ಡೇಟ್ ನಾನು ಮಾಡ್ತಿರ್ತೀನಿ. ಸೊ ಅದರದ್ದು ಜುಮ್ಕೀಸ್ ಇವು, ಇವಾಗ ತೋರಿಸಿದ್ನಲ್ಲ ಅದರ ಜುಮ್ಕೀಸ್. ಇದರ ಒಂದು ಪ್ರೈಸ್ ಬಂದುಬಿಟ್ಬಿಟ್ಟು ಏಯ್ಟ್ ಹಂಡ್ರೆಡ್ ಆಗ್ತೈತಿ, eight hundred free shipping. So ನಮ್ಮ ಹತ್ರ ಜ್ಯುವೆಲ್ರೀಸ್ ತೊಗೊಂಡವರೆಲ್ಲ ಕ್ವಾಲಿಟಿ ಚಲೋ ಐತೆ ಅಂತ ಹೇಳ್ತಾರೆ, ಅದೊಂದು ಖುಷಿ ಆಗ್ತೈತಿ. ಅದೇ ಬೇಕಲ್ಲ ಫ್ರೆಂಡ್ಸ್, ಮತ್ತೇನು ಬೇಕು? So first main thing quality ನಿಮ್ಗೆ ಇಷ್ಟ ಆಗಬೇಕು, ಅದೊಂದೇ ನಾವು ಎಕ್ಸ್ಪೆಕ್ಟ್ ಮಾಡೋದು. ಕಸ್ಟಮರ್ಸ್ ರೆಗ್ಯುಲರಾಗಿ ಬರಬೇಕು ಅನ್ನೋದೇ ನಮ್ಮೊಂದು ಆಸೆ. ಆಲ್ಮೋಸ್ಟ್ ಎಲ್ಲ ಕವರಪ್ ಮಾಡಿದ್ದೀನಿ, ಎಲ್ಲ ತೋರಿಸೀನಿ ಅನಿಸುತ್ತೆ. ಇನ್ನೊಂದಿದೆ, ಇದು ಕೂಡ ಫುಲ್ ಟ್ರೆಂಡಿಂಗ್ ಐತಿ. ನನ್ನ ಮಗಳು ಮಲ್ಕೊಂಡಾಳ ಫ್ರೆಂಡ್ಸ್, ಅದಕ್ಕೆ ಸ್ಲೋಲಿ ಮಾತಾಡತ್ತೀನಿ ನೋಡಿರಿ. ಇದು ನೋಡಿರಿ ಎಷ್ಟು ಕ್ಯೂಟ್ ಐತಿ ಇದು ಅಂದ್ರೆ, ನಿಜವಾಗ್ಲೂ ತಿರುಪತಿಗೆ ನೀವೇನಾದರೂ ಹೊರ ಹೋಗಾತಿದ್ರಂದ್ರೆ ಇದನ್ನು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಇದನ್ನು ಹಾಕ್ಕೊಂಡೇ ಹೋಗ್ಬಿಡ್ರಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚಂದ ಐತೆ ನೋಡಿರಿ. ವೇರ್ ಮಾಡಿದಾಗ ಇಷ್ಟು ಇನ್ನೂ ಸೂಪರ್ ಕಾಣಿಸ್ತೈತಿ, ರೆಡಿ ಆದಾಗಂತೂ ಇನ್ನೂ ಸೂಪರ್ ಕಾಣಿಸ್ತೈತಿ. ಇಲ್ಲಿ ಗೋವಿಂದ ಭಟ್ಟ ಇದೆ, ಈ ಕಡೆ ಸೈಡ್ಗೆ ತಿರುಪತಿದ ಇಯರಿಂಗ್ಸ್ ಅಂತಾರಲ್ಲ ಅವು ಅನ್ಸತ್ತಿವು ಈ ಕಡೆ ಆ ಕಡೆ. ನಿಜವಾಗ್ಲೂ ಮಸ್ತ್ ಐತಲ್ಲ ಇದು, ನಂಗೆ ಭಾಳ ಇಷ್ಟ ಆಗೈತಿ ಇದು. ಆಲ್ಮೋಸ್ಟ್ ಒಂದು ನಾಲ್ಕೈದು ಪೀಸ್ ಸೋಲ್ಡ್ ಔಟ್ ಆಗಿದಾವೆ ಇನ್ಸ್ಟಾಗ್ರಾಮ್ನಲ್ಲಿ. ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟ್ ಐತೆ ನೋಡಿರಿ. ಇದರ ಒಂದು ಪ್ರೈಸ್ ಬಂದುಬಿಟ್ಟು ಸಿಕ್ಸ್ ಫಿಫ್ಟಿ ಫ್ರೀ ಶಿಪ್ಪಿಂಗ್. ಇದರ ಅದರ ಇಯರಿಂಗ್ಸ್ ಇವು. ನಿಜವಾಗ್ಲೂ ಫಿನಿಶಿಂಗ್, ಈ ಸ್ಟೋನ್ಸ್, ಇದು ವರ್ಕ್ ಎಲ್ಲ ನೋಡಿರಿ ಎಷ್ಟು ಹಾರ್ಡ್ ವರ್ಕ್ ಮಾಡಿರ್ತಾರಲ್ಲ. ಸೊ ಪ್ರತಿಯೊಂದಕ್ಕೂ ಬೆಲೆ ಕಟ್ಟಬೇಕಾಗ್ತೈತಿ. ನೀವು ಹೆಂಗೆಂಗೋ ಕಡಿಮೆ ಮಾಡಿರಿ, ಹಂಗೆ ಮಾಡಿರಿ ಅಂತ ಕೇಳೋಕೆ ಹೋಗ್ಬೇಡ್ರಿ, ಪ್ಲೀಸ್ ಬಾರ್ಗೇನಿಂಗ್ ಮಾಡೋಕೆ ಹೋಗ್ಬೇಡ್ರಿ. ಇದ್ರ ಪ್ರೈಸ್ ಬಂತು ಸಿಕ್ಸ್ ಫಿಫ್ಟಿ ಫ್ರೀ ಶಿಪ್ಪಿಂಗ್ ಇರುತ್ತೆ. ಬೇರೆ ಪೇಜಲ್ಲೆಲ್ಲ ನೀವು ಚೆಕ್ ಮಾಡಿರಿ ಫ್ರೆಂಡ್ಸ್, ಪ್ರೈಸಸ್ ನಮಗಿಂತ ಜಾಸ್ತಿ ಇಟ್ಟಿರ್ತಾರೆ. ಸೊ ನಾನು ಯಾಕೆ ಕಮ್ಮಿ ಇಟ್ಟಿದ್ದೀನಿ ಅಂದರೆ ಎಲ್ಲರಿಗೂ ಅಫೋರ್ಡಬಲ್ ಆಗಲಿ ಸಿಗಲಿ ಅಂಥೇಳಿ. ಆ್ಯಂಡ್ ಇನ್ನೊಂದು ತೋರ್ಸೋದು ಮರ್ತೆ, ಇನ್ವಿಸಿಬಲ್ ಚೈನ್. ಇವಾಗ ಇವು ಇವಾಗ ತುಂಬಾ ಟ್ರೆಂಡಿಂಗ್ ಆಗ್ಯಾವೆ, ಕಾಲೇಜ್ಗೆ ಹೋಗೋ ಹುಡುಗಿಯರು ಸೊ ಹಾಕ್ಕೊಳ್ಳೋ ಅಂಥದ್ದು. ನೋಡ್ತಾ ಇರ್ಬೋದು ತುಂಬಾ ಕ್ಯೂಟ್ ಅದಾವೆ ಇವು, ಡೈ ಏಡಿ ಸ್ಟೋನಿಂದ ಮಾಡಿರುವಂಥದ್ದು. ಸೊ ಈ ಚೈನ್ ಏನೂ ಆಗಲ್ಲ ಫ್ರೆಂಡ್ಸ್, ನಿಮ್ಗೆ ಅನ್ನಿಸ್ಬೋದು ಇದು ಕಟ್ ಆಗ್ತೈತಿ, ಏನೂ ಆಗಲ್ಲ ನೋಡಿ ಎಷ್ಟು ಜೋರು ಜಗ್ಗಾತೀನಿ, ಏನೂ ಆಗಲ್ಲ, ಪ್ರೀಮಿಯಂ ಕ್ವಾಲಿಟಿ. ಸೊ ಒನ್ಸ್ ನೀವು ಬೈ ಮಾಡಿ ನೋಡಿರಿ ಗೊತ್ತಾಗ್ತೈತಿ. ಆ್ಯಂಡ್ ಇದರ ಪ್ರೈಸ್ ಬಂದುಬಿಟ್ಟು ತ್ರೀ ನೈನ್ ನೈನ್, ಮುನ್ನೂರು ಮುನ್ನೂರು ರೂಪಾಯಿ ಆಗ್ತೈತಿ. ಸೊ ಅದಕ್ಕೆ ಇಯರಿಂಗ್ಸ್ ನಿಮ್ಗೆ ಸ್ಟಡ್ ಬರ್ತಾವೆ, ಈ ರೀತಿ ಸ್ಟಡ್ಸ್ ಕೊಟ್ಟಿರ್ತಾರೆ. ಅಂದರೆ ಈ ಪೆಂಡೆಂಟ್ ಯಾವ್ದು ಇರ್ತದೆ.
ಸೊ ಆಲ್ಮೋಸ್ಟ್ ಎಲ್ಲ ತೋರಿಸಿದ್ನಿ. ಇಷ್ಟು ಕಲೆಕ್ಷನ್ಸ್ ಅದಾವು, ಇನ್ನೂ ಕಲೆಕ್ಷನ್ಸ್ ಅದಾವು, ಅವು ಬರೋದೈತಿ ಸ್ಟಾಕು. ಬಂದಮೇಲೆ ನಾನು ಎಲ್ಲನೂ ನಿಮ್ಗೆ ತೋರಿಸ್ತೀನಂತ. ಆ್ಯಂಡ್ ಇದ್ರೊಳಗೆ ಯಾವುದಾದ್ರೂ ಜ್ಯುವೆಲ್ರಿ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಗೆ ವಾಟ್ಸಪ್ನಾಗ ಮೆಸೇಜ್ ಮಾಡಿರಿ. ಸೊ ನಾವು ನಿಮ್ಗೆ ಜ್ಯುವೆಲ್ರಿನ ತಲುಪಿಸ್ಕೊಡ್ತೀವಿ. ಆ್ಯಂಡ್ ಇನ್ನೊಂದು ಹೇಳಬೇಕಾಗಿತ್ತು ಫ್ರೆಂಡ್ಸ್, ನಾನು ಸ್ಯಾರಿ ಬಿಸ್ನೆಸ್ ಏನು ಸ್ಟಾರ್ಟ್ ಮಾಡಿದ್ನಲ್ಲ, ಅವಾಗ ಎರಡು ಸಾರಿ ಉಳ್ಕೊಂಡಿದ್ವು. ಆರೆಂಜ್ ಕಲರ್, ಇದು ರಸ್ಟ್ ಆರೆಂಜ್ಗೆ ಪರ್ಪಲ್ ಕಲರ್. ಈ ಕಲರ್ ತುಂಬಾ ಟ್ರೆಂಡಿಂಗ್ ಇತ್ತು. ಸೊ ನಾನು ಎರಡು ಸಾರಿ, ಇವ ಹತ್ತು ಸಾರಿ ತರಿಸಿದ್ದೆ, ಎಲ್ಲನೂ ಸೋಲ್ಡ್ ಔಟ್ ಆಗ್ಯದಾವ. ಎರಡಷ್ಟೇ ಉಳ್ಕೊಂಡಿದ್ದಾವೆ ಇದ್ರೊಳಗೆ, ಎರಡು ಸಾರಿ ಅಷ್ಟೇ ಉಳ್ಕೊಂಡವು. ಸೊ ಇದರ ಒಂದು ಪ್ರೈಸ್ ಬಂದುಬಿಟ್ಟು ನಾನು ಅವಾಗೆಲ್ಲ ಟ್ವೆಲ್ ಹಂಡ್ರೆಡಿಗೆ ಸೇಲ್ ಮಾಡೀನಿ. ಇವಾಗ ನೋಡಿರಿ, ನಿಮ್ಗೆ ಜಸ್ಟ್ ಹನ್ನೊಂದು ನೂರು ರೂಪಾಯಿ ಕೊಡ್ತೀನಿ, ಫ್ರೀ ಶಿಪ್ಪಿಂಗ್. ಹನ್ನೊಂದು ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಇರ್ತೈತಿ. ಯಾರಿಗಾದರೂ ಬೇಕು ಅನ್ಸಿದ್ರೆ ಸೊ ನನ್ನ ಒಂದು ಇನ್ಸ್ಟಾಗ್ರಾಮ್ ಅಥವಾ ಇದು ವಾಟ್ಸಪ್ ನಂಬರ್ ಕೊಟ್ಟಿನಿ, ಆ ವಾಟ್ಸಪ್ಗೆ ಮೆಸೇಜ್ ಮಾಡಿರಿ. ಸೆಮಿ ಮೈಸೂರು ಕ್ರೇಪ್ ಸಿಲ್ಕ್ ಇದೆ, ನೋಡ್ತಾ ಇದ್ದು ಎಷ್ಟು ಚಂದ ಐತೆ ನೋಡಿರಿ. ಚಿಟ್ ಪಲ್ಲು ಬರ್ತೈತಿ, ಈ ಥರ ಡಿಸೈನ್ ಕೊಟ್ಟಿದ್ದಾರೆ. ರಸ್ಟ್ ಆರೆಂಜ್ ಕಲರ್ಗೆ ಪರ್ಪಲ್ ಕಲರ್ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸ್ತೈತಿ. ಎರಡೇ ಪೀಸ್ ಉಳ್ಕೊಂಡವು ಫ್ರೆಂಡ್ಸ್, ನನಗೆ ವಿಡಿಯೋದಾಗ ಹೇಳೋಕ್ಕಾಗಿರಲಿಲ್ಲ, ಸೊ ಇವತ್ತು ಹೇಳಿದ್ದೀನಿ. ಸೊ ಇದ್ರೊಳಗೆ ನಿಮ್ಗೆ ಯಾವುದಾದ್ರೂ ಏನಾದರೂ ಪ್ರಾಡಕ್ಟ್ ಇಷ್ಟ ಆದರೆ ವಾಟ್ಸಪ್ನಾಗ ಮೆಸೇಜ್ ಮಾಡಿರಿ. ಆ್ಯಂಡ್ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ಒಂದು ಬ್ಯೂಟಿಫುಲ್ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದು ನೋಡಾತೀರಿ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.